ಜೀವಾತ್ಮನು ನೀನೆ, ಪರಮಾತ್ಮನು ನೀನೆ, ಏಕೆ ಅಭಯ ಆತುರ ಪಡುವೆ, ಏಕೆ ಅಭಯ ಆತುರ ಪಡುವೆ, ಪ್ರಭು ನಿಮ್ಮ ಧ್ಯಾನ ಮೋಕೆ ವಿಧಾನ, ಪ್ರಭು ನಿಮ್ಮ ಧ್ಯಾನ ಮೋಕೆ ಮೋಕೆ ವಿಧಾನ, ಮೋಕೆ ವಿಧಾನ.
ದೇವಿ, ನೀನು ನನ್ನ ಕರೆಸಿದ ಕಾರಣವೇನು?
ಗುರುದೇವ, ತಮ್ಮ ಶೋಧಾರ್ಥಕ್ಕಾಗಿ ಇಬ್ಬರು ಶಿಷ್ಯರಾದರೂ ಬಂದಿರುತ್ತಾರೆ. ಅವರಿಗೆ ನಿಮ್ಮ ನಿಜವಾದ ರೂಪವನ್ನು ತೋರಿ ಧನ್ಯರನ್ನಾಗಿ ಮಾಡಬೇಕು ನನ್ನಪ್ಪ.
ಆಗಲಿ ದೇವಿ, ಆಗಲಿ. ಅವರೊಡನೆ ನಾನು ಮಾತನಾಡುತ್ತೇನೆ. ನೀನು ಹೋಗಿ ಬರುವಂತಳಾಗು ದೇವಿ, ಹೋಗಿ ಬರುವಂತಳಾಗು.
ಆಗಲಿ ಗುರುದೇವ.
ಕಲ್ಯಾಣ ವಸ್ತು, ಹೋಗಿ ಬನ್ನಿ.
ನಾನಾದ್ರೂ ನನ್ನ ಸ್ಥಾನಕ್ಕೆ ಹೋಗಿ ಬರುತ್ತೇನೆ.
ಕಲ್ಯಾಣ ವಸ್ತು. ಎಲ್ಲೋ ಮಹಾಭಕ್ತರೇ, ನೀವು ಇಲ್ಲಿಗೆ ಬರಲು ಕಾರಣವೇನು?
ನಿಮ್ಮ ದರ್ಶನಕ್ಕಾಗಿ ಬಂದಿದ್ದೇವೆ ಗುರುದೇವ.
ಹೇಳಿರಿ ಮಕ್ಕಳೇ, ನಿಮ್ಮ ಕಲ್ಯಾಣದಲ್ಲಿ ಮೇಲೆ ಕೇಳಿರಿ. ಎಲ್ಲೋ ಮಹಾಭಕ್ತರೇ, ನಿಮ್ಮ ಭಕ್ತಿಗೆ ಮೆಚ್ಚಿ ಹುತ್ತನದಪ್ಪ ಹುತ್ತನದೆ. ನಿಮಗೆ ಯಾವ ವರ ಬೇಕು ಬೇಡಿರಿ, ಬೇಡಿದ ವರವನ್ನು ಕೊಡುತ್ತೇನೆ.
ದೇವಾದಿ ದೇವ, ನಮಗೆ ಬೇಕಾಗಿರುವುದು ಇದೇ ಕರಿ ಕಂಚಿನ ಆಲದ ಮರಿಕ ಮನೆಗಿರುವ ಆ ಕಾಮಧೇನುವನ್ನು ಕೊಟ್ಟು ದಯಪಾಲಿಸಬೇಕು ನನ್ನಪ್ಪ.
ಎಲ್ಲೋ ತುಕ್ಕಪ್ಪರಾಯ, ಎಂತ ವರವನಾದರೆ ಬೇಡಿಕೊಂಡೆ. ಈ ವರವನಾದರೂ ಬಿಟ್ಟು ಮತ್ತಾದರೆ ವರ ಬೇಡು ಕೊಡುತ್ತಾನೆ. ಈ ವರ ಮಾತ್ರ ಖಂಡಿತ ಬೇಡೇ ಬೇಡ.
ಆ? ಇಲ್ಲ ಗುರುದೇವ, ನಾವು ಬೇರೆದು ಕೊಡು ಶಕ್ತಿ ನಿಮ್ಮಲ್ಲಿದೆ. ಯಾಕೆ ಅಂದ್ರೆ ನಾವು ಬಂದಿರುವುದು ಹತ್ತು ಆರು ತಲೆ ಮೊತ್ತ ಮೂರು ತಲೆ ಹಿಡಿದು ಗುರು ಮಾತ ನಮಗೆ ಹೊರತಿದ್ದಿಲ್ಲ. ಇದೇ ಈ ಅರಿವಿನ ಜನ್ಮಕ್ಕೆ ಬಂದು ಮೂಲ ಗುರುವನ್ನು ಕಾಣಬೇಕಂತೇಳಿ ಮನಸ್ಸು ಮಾಡಿ ಹಗಲ ಮೂರು ತಿಂಗಳು, ರಾತ್ರಿ ಮೂರು ತಿಂಗಳು ಅನ್ನ ನೀರ ಇಲ್ಲದೆ ಹುಲಿ ಹಳ್ಳ, ನೆವಡಿ ಹಳ್ಳ, ಹುಲಿ, ಸಿಂಹ, ಕರಡಿ, ಮಿರ್ಗ ಪ್ರಾಣಿಗಳನ್ನು ಎದುರಿಸಿ ಈ ಕಾಮನನ ಮಾತಿಗೆ ಬಂದು ಸೀತಾಗುಡ್ಡನ ಕಂಡಿವ ಗುರುದೇವ.
ಹೌದು ಗುರುದೇವ, ಆ ಕ್ಯಾಮಣದ ಮಟ್ಟಿ ಶೀತಲಗುಂಡದ ನೀರವನ್ನು ಕುಡಿದು ಆನಂದದಿಂದ ಮನೆಗಿರುವ ಆ ಕಾಮಧೇನುಗಳ ಕೊಟ್ಟು ನಮ್ಗೆ ಆಶೀರ್ವಾದ ತಂದೆ.
ಅಲ್ಲಿ ಮಹಾಕಾಳಿ ಮಾತ್ರ ದರ್ಶನ ಪಡೆದು ಆ ತಾಯಿ ನಾಮಸ್ಮರಣೆಯನ್ನು ಮಾಡಿ ಸುಂದರ ಜಡಿಯ ಉಗ್ಗರ ಗಣ್ಣ ಗುಂಗರ ಮೀಸಿ ತುಪ್ಪದ ದೀಪ ಮಹಾಪದಲ್ಲಿ ಎಣ್ಣಿ ಅಂತ ಕುಕ್ಕಳ ಹೋಗಿ ಸುಗಂಧದಲ್ಲಿ ಆ ತಾಯಿ ನಾಮಸ್ಮರಣೆ ಮಾಡಿ ಧನ್ಯರಾದವು ತಂದೆ, ಧನ್ಯರಾದವು.
ಗುರುದೇವ, ಏನು ಬೇಡುತ್ತೀರಿ ಬೇಡಿರಿ, ಬೇಡಿದನ್ನು ಕೊಡುತ್ತೇನೆಂದು ನೀವೇ ಹೇಳಿದಿರಿ. ಅದಕ್ಕಾಗಿ ಆ ಕಾಮಧೇನುಗಳ ಕೊಟ್ಟು ನಮ್ಗೆ ಆಶೀರ್ವಾದ ತಂದೆ, ಆಶೀರ್ವಾದ.
ಎಲ್ಲೋ ಸೋಮರಾಯ ತುಕ್ಕಾಪರಾಯ, ಆ ವಿನಾಶವೆಂದರೆ ನಿಮಗೆ ಈ ವಿನಾಶವನ್ನು ಕೈಯ ಮಾಡಿ ಕರೆಯಬೇಡಿ ಮಕ್ಕಳೇ, ಕರೆಯಬೇಡಿ. ಈ ಕಾಮ ಜನಗೆ ನಿಮಗೆ ಸುಖವಿಲ್ಲಪ್ಪ, ಸುಖವಿಲ್ಲ. ಮುಂದೊಂದು ದಿನ ದುಃಖದ ಮಡಿಲಿನಲ್ಲಿ ಬೀಳುವುದು ಖಂಡಿತ. ಈ ವರಗಳನ್ನು ಬಿಟ್ಟು ಮತ್ತಾದರೆ ವರ ಬೇಡಿರಿ. ಮತ್ತು ರತ್ನಾದರೆ ಬೇಡಿ ಕೊಡ್ತೀನಿ, ಈ ವರ ಮಾತ್ರ ಖಂಡಿತ ಬೇಡೇ ಬೇಡ.
ಗುರುದೇವ, ಕೊಡುತ್ತೇನೆಂದ ಮೇಲೆ ಆ ಕಾಮಧೇನುಗಳ ಕೊಡು, ಇಲ್ಲದಾದ್ರೆ ಬಿಟ್ಟು ಬಿಡು ನನ್ನಪ್ಪ.
ಓಹೋ, ನಾನು ಎಂತ ತಪ್ಪ ಮಾಡಬಿಟ್ಟೆ. ಇವರಿಗೆ ಏನು ಬೇಡುತ್ತೀರಿ ಬೇಡಿರಿ, ಬೇಡಿದ ಕೊಡ್ತೀನೆಂದು ಮಾತು ಕೊಟ್ಟು ಮೋಸ ಹೋದನಲ್ಲ, ಮೋಸ.
ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಬೇಡಿದ ಕೊಡು ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ. ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ. ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನೆಂದು ಮಾತವು ಕೊಟ್ಟೆ, ಮೋಸ ಹೋದನಲ್ಲ ಮೋಸ ಹೋದನಲ್ಲ, ಮೋಸ ಹೋದನಲ್ಲ, ಮೋಸ ಹೋದನಲ್ಲ.
ಓಹೋ, ಹೆಣ್ಣು ಕೈ ಇವರಂತೆ ಹತ್ತ ತಲೆಗೆ ರಾವಣಿಗೆ ಮಾತು ಕೊಟ್ಟು ಆತ್ಮಲಿಂಗನ ಕಳ್ಕೊಂಡೆ. ಈಗಲಾದರೂ ಅದೇ ಪರಿಸ್ಥಿತಿ ಬಂದಿತ್ತಲ್ಲ. ಏನೇ ಆಗಲಿ ಕೊಡುತ್ತೇನೆ ಎಂದು ಮಾತು ಕೊಟ್ಟ ಮೇಲೆ ಕೊಡಲೇಬೇಕು. ಎಲ್ಲೋ ಸೋಮರಾಯ ತುಕ್ಕಾಪರಾಯ,
ಏಕೆ ಗುರುದೇವ?
ಈ ಕಾಮಧನಿಗೆ ನಾವು ಹೊಡೆದುಕೊಂಡು ಹೋಗಿರಿ ಮಕ್ಕಳೇ.
ಆಗ್ಲಿ ನನ್ನಪ್ಪ.
ನೋಡರಪ್ಪ ಮಕ್ಕಳೇ, ನಂದೊಂದು ಮಾತು ಇರುವುದು ನೋಡಪ್ಪ ಮಕ್ಕಳೇ, ಮಾತು.
ಅದು ಯಾವ ಮಾತು ಹೇಳು ಗುರುದೇವ, ಹೇಳು.
ಯಾವ ಮಾತು ಗುರುದೇವ? ಗುರುದೇವ ಚೆನ್ನಾಗಿ ಕೇಳುತ್ತೇವೆ.
ಓಹೋ, ನೋಡರಪ್ಪ ಮಕ್ಕಳೇ, ಮುಂದೊಂದು ದಿನ ಹಸುದು ಬಂದಾಗ ನನ್ನ ಗುರುತು ಹಿಡಿಬೇಕು ನೋಡಪ್ಪ, ಗುರುತು ಹಿಡಿಬೇಕು.
ಆಗಲಿ ನನ್ನಪ್ಪ,
ನನ್ನಪ್ಪ ಕಂಡು ಹಿಡಿತೇವೆ.
ಓಹೋ, ಸೋಮರಾಯ ತುಕ್ಕಪ್ರಾಯ ಕಂಡ ಹಿಡಿತೀನಿ ಅಂದ ಮೇಲೆ ಕಟ್ಟಿರಬಾರದು, ಇದೇರಬಾರದು. ಹತ್ತ ಹುಟ್ಟ ಗೋಮಳಿ ತರವನ್ನು ಬೆಳೆಸಿ ಹಾಲವನ್ನು ಹಿಂಡಿ ಗಿಣ್ಣವನ್ನು ಕಾಚಿ ಹೊಣಸಬೇಕು. ಹ, ಎಚ್ಚರ ತೆಗೆದುಕೊಳ್ಳಿ ಕೊಳಲು.
ಹಾ, ಹೇಗೆ ಗುರುದೇವ, ಈ ಕೊಳಲುಗಳನ್ನು ತೆಗೆದುಕೊಂಡು ಏನು ಮಾಡುದಪ್ಪ?
ಗುರುದೇವ, ಈ ಕೊಳಲನ್ನು ತೆಗೆದುಕೊಂಡು ಏನು ಮಾಡುದು ನನ್ನ ಅಪ್ಪ?
ಓಹೋ, ನೋಡಿರಪ್ಪ ಮಕ್ಕಳೇ, ನೋಡರಿ. ಇವು ಎರಡು ಕೊಳಲುಗಳ ಇಲ್ಲದಿದ್ದರೆ ಕಾಮಧನಿಗೆ ನಿಮ್ಮ ಸಂಗಡ ಬರುವುದಲ್ಲ. ಇವು ಎರಡು ಇದ್ದಾಗಲೇ ನಿಮ್ಮ ಸಂಗಡ ಬರ್ತದಪ್ಪ ಮಕ್ಕಳೇ, ಸಂಗಡ ಬರ್ತದೆ.
ಅದು ಹೇಗೆ ಗುರುದೇವ? ಚೆನ್ನಾಗಿ ತಿಳಿಸಿಕೊಡ್ಬೇಕು ನನ್ನಪ್ಪ.
ನೋಡಿರಪ್ಪ ಮಕ್ಕಳೇ, ಇದು ದುಃಖದ ಕೊಳಲು, ಇದು ಸುಖದ ಕೊಳಲು. ನಿಮಗೆ ಸಂಕಟ ಬಂದ ಕಾಲಕ್ಕೆ ಈ ದುಃಖದ ಕೊಳಲನ್ನು ಊದ್ರಿ, ನಿಮ್ಮ ಪ್ರಾಣಾಪಾಯ ಕಾಲಕ್ಕೆ ಉಳಿಸುತ್ತದೆ. ಸುಖವಿದ್ದರೆ ಈ ಕೊಳಲನ್ನು ಊದ್ರಿ, ನಿಮ್ಮ ಏಳೂರು ಕಿಲಾರಿಂಡು ಆನಂದವಾಗಿ ಬೆಳೆಯುತ್ತವೆ.
ಆಗ್ಲಿ ನನ್ನಪ್ಪ, ನಾವು ಹೋಗಿ ಬರ್ತೀವಿ, ಆಶೀರ್ವಾದ ಮಾಡು ತಂದೆ.
ಕಲ್ಯಾಣ ವಸ್ತು, ಕಲ್ಯಾಣ.
ಗುರುರಾಯ ಆನಂದಯ ಮಗೆ ಇಲ್ದೆ ಗುರುರಾಯ ಧನ್ಯರಾದೆವು ನಾವು ಧನ್ಯರಾದೆವು. ಆನಂದಯ ಮಗೆ ಇಲ್ದೆ ಗುರುರಾಯ, ಆನಂದಯ ನಮಗೆ ಹಿಂದೆ ಗುರುರಾಯ ಧನ್ಯರಾದೆವು, ನಾವು ಧನ್ಯರಾದೆವು.
ಅಣ್ಣ ಗುರುಗಳೇ ಎಲ್ಲಿ ಹೋದನು?
ನಮ್ಮವ್ರು ಮಾಯವಾದ್ರು.
शुरू करेगा, शुरू कर।
ಆ ಜಯ ನೀಡೋ ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ಆ ಜಯ ನೀಡೋ ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ.
ಶ್ರೀಹರಿ ಶ್ರೀಹರಿ.
ಆ ಜಯ ನೀಡೋ ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ಆ ಜಯ ನೀಡೋ ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ವರ ಮಂತ್ರಾಲಯ ಮಾಧವ, ವರ ಮಂತ್ರಾಲಯ ಮಾಧವ.
ಪುರವಿಗೆ ಹೂವ ತಂದೆನ, ಪುರವಿಗೆ ಹೂವ ತಂದೆನ, ಪುರವಿಗೆ ಹೂವ ತಂದೆನ. ಮಲ್ಲೆಗೆ ಶಾವಂತಿಗೆ ಕೊಡಬೇಕೆ ಮೊದಲಾಗಿ, ಮಲ್ಲೆಗೆ ಶಾವಂತಿಗೆ ಕೊಡಬೇಕೆ ಮೊದಲಾಗಿ, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಹೂವ ತಂದೆನ, ಪುರವಿಗೆ ಹೂವ ತಂದೆನ. ಮಲ್ಲೆಗೆ ಶಾವಂತಿಗೆ ಕೊಡಬೇಕೆ ಮೊದಲಾಗಿ, ಮಲ್ಲೆಗೆ ಶಾವಂತಿಗೆ ಕೊಡಬೇಕೆ ಮೊದಲಾಗಿ, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಹೂವ ತಂದೆನ, ಪುರವಿಗೆ ಹೂವ ತಂದೆನ ತಂದೆನ ತಂದೆನ. ಹೂ ಬೇಕೇನ್ರಿ ಹೂವ? ಜಾಜ ಮಲ್ಲಿಗೆ, ಜೂಜ ಮಲ್ಲಿಗೆ, ಶಾವಂತಿಗೆ ಹೂವಾದ್ರೂ ತಂದಿರ್ತೇನೆ. ಹೋ ಹೋ, ಈ ಓಣಿಲಿ ಯಾರು ತೆಗೆದಂತೆ ಕಾಣೋದಿಲ್ಲ. ಮುಂದಿನ ಓಣಿಲಿ ಹೋಗಿ ಮಾರಿದ್ರೆ ಆಯ್ತು.
ಏ ಮುಂಡೆ ಮಗಳೇ, ಸಾವಕಾಶವಾಗ್ರಿ. ನೀವು ಅದ್ರ ದನಿ ಕೇಳಿ ನಮ್ಮ ಪೂಜೆ ಮಂತ್ರ ಎಲ್ಲ ಹಾಳಾಗೋದುಲೇ ಅಪ್ಪತ್ ಮುಂಡೆ ಮಗಳೇ.
ಅವ ಬರ್ತಿ, ನೀನೇ ದೇವರ ಪೂಜೆ ಇಡುವ ಮಂತ್ರ ಎಲ್ಲ ನನ್ನ ಧ್ವನಿ ಮ್ಯಾಗ ನಿನ್ನ ಕಣ್ಣನ್ ತಿನ್ನ.
ನೋಡ್ ನಂಗು, ನಿನ್ನ ದನಿ ಹಂಗೈತೆ, ಒಂದ್ ಸ್ವಲ್ಪ ನಿನ್ನ ಲಕ್ಷ ಐತೆನ?
ಅವು ಬಡ್ಜಿ, ನನ್ನ ಧ್ವನಿ ಹೆಂಗಂತ ಹೇಳಿ ನೋಡೋಣ.
ನೋಡ್ ರಂಗು, ನಿನ್ನ ದನಿ ಸೇಮ್ ನಿಮ್ಮ ಅಪ್ಪನ ದನಿ ಹಂಗ ಐತ್ ನೋಡು.
ಹಿಂಗ್ ಮಾತಾಡ್ರಿ ಎಂದು ನೋಡಿಲ್ಲ. ನಮ್ಮವ್ವ ನಮ್ಮಪ್ಪ ಮಂದಿ ಮಕ್ಳಿದ್ರ ನೀ ಯಾಕೆ ಹಿಂಗ್ ಮಾತಾಡಿದೇವ ಬಡ್ಜಿ? ಏನ್ ಮಾಡುದು ನನ್ ದೈವ ನೋಡಿ ಬಡ್ಜಿವ್ರ, ನೀವು ಮಾತಾಡ್ತಾನಂದ್ರ ನಾಳೆದ ಹೂ ತರದ ಹತ್ರ ಬಿಟ್ ನೋಡ್ರಿ.
ಹಿಕ್ಕೋಲೆ ಮಾತಾಡಿ ನಿಲ್ಲ ರಂಗು, ಏನೋ ನಿನ್ನ ಮ್ಯಾಲಿನ ಪ್ರೀತಿಯಾಗಿ ಸುಮ್ ಟೆಸ್ಟ್ ಆಡ್ಬಿಟ್ಟಿ. ನೀ ಹಿಂಗ ತಪ್ಪು ತಿಳ್ಕೊತಿ ಅಂದ್ರ ಹಿಂಗೆಂದೂ ಮಾತಾಡಲ್ವಾ? ತಪ್ಪ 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 ಆಗ್ತದ ರಂಗು.
ಹಿಂಗೆಲ್ಲ
ಏನು ತಗದಿ ಏನು ತಗದಿ.
ಇಂಥ ಬಣ್ಣದ ಮಾತಿಗೆ ಮರಳಾಗೋ ಹೆಣ್ಣು ನಾನಲ್ಲ. ನಿಮ್ಮತ್ತ ಬಡ್ಜಿಗಳು ಬಹಳ ಇದೋಗ್ಯಾರ ಗೊತ್ತೇನ್ರಿ ನಮ್ಮ ಮುಂದ?
ಎಲ್ಲಿ?
ಇಲ್ಲೇ ಇರ್ಲ.
ಏ
ಹಿಂಗೆಲ್ಲ ತಪ್ಪ ತಪ್ಪ ತಪ್ಪಂದ್ರ ದಿನಾಲು ಬಂದ ಕೊಟ್ ಕ್ವಾಟ ಕೊಟ್ ಕ್ವಾಟ ಹೋದ್ನ ಆತಿಲ್ರಿ.
ಯಪ್ಪ, ಏನು
ಅಯ್ಯ ಮತ್ತೇನ್ ಕುಲ್ರಿ ಹೂವ?
ನಾ ಮತ್ತೆ ಕೊಡ್ತಾ ಇದ್ದ ಕಬ್ರಾರ್ ನಿಂತೀನಿ ನೋಡ.
ಅಲ್ಲ ಎಂತಿದ್ದವ್ರ ಗಾಬ್ರಿಗೆ ಹೋಗ್ಯಾರ, ನೀವೇಂದ್ರ ಏನ್ರಿ? ಹೊತ್ತಾಯ್ತು, ನಾಳೆ ಮುಂಜಾನೆ ಬರ್ತೀನಿ ಟಾಟ.
ಹೋಗಿ.
ಕೆಪ್ಪನ ಬಟ್ಟೆ ಕೈಯಾಗ ತಾಂಬರ ಕೋಡ ಬಗಲಾಗ ವಾರಿ ಗಂಡ ಏನ ಮ್ಯಾಲ ತೆರ ತೆರ ತೆರ.
ಹಚ್ಚಿ ಬ್ಯಾಡ ಬಂಟ ಮುರಿತೀನಿ ಸೊಂಟ, ಹಚ್ಚಿ ಬ್ಯಾಡ ಬಂಟ ಮುರಿತೀನಿ ಸೊಂಟ, ತಾಯಿ ತಿರುಮಂತ ಗಿಯ ಗಿಯ ಗಿಯ, ತಾಯಿ ತಿರುಮಂತ ಗಿಯ ಗಿಯ ಗಿಯ.
ಕೈಯಾಗ ತಾಂಬರ ಕೋಡ ಬಗಲಾಗ, ಕೆಪ್ಪನ ಬುಟ್ಟಿ ಕೈಯಾಗ ತಾಂಬರ ಕೋಡ ಬಗಲಾಗ, ವಾರಿ ಗಂಡ ಏನ ಮ್ಯಾಲ ತೀರ ತೀರ ತೀರ, ವಾರಿ ಗಂಡ ಏನ ಮ್ಯಾಲ ತೀರ.
ಹಚ್ಚಿ ಬ್ಯಾಡ ಬಂಟ ಮುರಿತೀನಿ ಸೊಂಟ, ಹಚ್ಚಿ ಬ್ಯಾಡ ಬಂಟ ಮುರಿತೀನಿ ಸೊಂಟ, ತಾಯಿ ತಿರುಮಂತ ಗಿಯ ಗಿಯ ಗಿಯ, ತಾಯಿ ತಿರುಮಂತ ಗಿಯ ಗಿಯ ಗಿಯ.
ಅವ್ವಾರೆ ನಾರಿ ಹೊರಗಡ ವಾರೆ, ಅವ್ವಾರೆ ನಾರಿ ಹೊರಗಡ ವಾರೆ, ತೋರಿ ಸಮಾರ ತೀರ ತೀರ ತೀರ, ತೋರಿ ಸಮಾರ ತೀರ.
ಬಬಲೇಶ್ವರ ಊರ ನನ್ನವದಾರ, ಬಬಲೇಶ್ವರ ಊರ ಊರನವತಾರ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ.
ಬಬಲೇಶ್ವರ ಪುಲ್ಲ ಎಡಿ ಬಿದ್ದ ಮುಳ, ಬಬಲೇಶ್ವರ ಪುಲ್ಲ ಎಡಿ ಬಿದ್ದ ಮುಳ, ಹೇಳಬೇಡ ಸುಳ್ಳ ತೀರ ತೀರ ತೀರ, ಹೇಳಬೇಡ ಸುಳ್ಳ.
ಪುಣ್ಯ ಮುಗಿದ ಹೆಣ್ಣ ಹತ್ತು ಪುಲ್ಲ, ಪುಣ್ಯ ಮುಗಿದ ಹೆಣ್ಣ ಹತ್ತು ಪುಲ್ಲ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ, ಹೋಗುನು ನಡಿಯ ತಂಗಿ ಗಿಯ ಗಿಯ ಗಿಯ.
ಸೊಲ್ಲಾಪುರ ಸಾರ ಹುಡುಗಿದ ಬಾಲ ಬಾರ, ಸೊಲ್ಲಾಪುರ ಸಾರ ಹುಡುಗಿದ ಬಾಲ ಬಾರ, ಹೋಗ್ರು ಬಾರ ದೋರ ತೀರ ತೀರ ತೀರ, ಹೋಗ್ರು ಬಾರ ದೋರ ತೀರ ತೀರ. ಹೂವಿನ ಸೀರೆ ತಡ್ಕೋಬೇಕಿ ಮೋಸ, ಹೂವಿನ ಸೀರೆ ತಡ್ಕೋಬೇಕಿ ಮೋಸ, ಮೋಸ ಬೇಡ ಜರ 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 ಮೋಸ ಮಾಡಬೇಡ ಜರ ಜರ. ಕುತ್ತಾಳ ಹೋಗಿ ಬರ್ತೀನಂತಾಳ, ಬಸ್ಸುಲಾಗ ಕುತ್ತಾಳ ಹೋಗಿ ಬರ್ತೀನಂತಾಳ, ಹ್ಯಾಂಗ ಮಾಡಲಂತಾಳ ಜರ ಜರ ಜರ, ಹ್ಯಾಂಗ ಮಾಡಲಂತಾಳ.
ಹೋಗ್ ಹೋಗು ಮಗಳ ಹೋಗ, ನೀನ್ ಬಿಡ್ತನತ್ತಿ ದಿನ. ಯವ್ವ ತಾಯಿ ಭಾಗ್ಯವಂತಿ, ಈ ರಂಗಿನ ಏನ್ ನನ್ನ ಬಲೆ ಕಡ್ತೀವ ತನ್ನ ಬಲೆ ಕೆಡಿದ್ರ ತಾಯಿ ಅಭಿಷೇಕ ಮಾಡಿ ಬಂದು ಒಂದು ಕಾಯಿ ಹೊಡ್ತವ ನಿನಗ. ಇಲ್ಲ ನೀ ಗುಡಿಯಾಗ ಇಲ್ಲಿ ನಮ್ಮ ಎಲ್ಲ ಗಿಡ ಮಾಡ್ಯಾಗ ಹೋಗ್ಯವ.
ಅಬ್ಬಬ್ಬ ಏನ ಇವನ ಮೈ ಕಟ್ಟು, ನಾ ಬಂದೆ ನೋಡಿ ಇಲ್ಲಿ ಕಟ್ಟು. ಅಬ್ಬಬ್ಬ ಏನ ಇವನ ಮೈ ಕಟ್ಟು, ನಾ ಬಂದೆ ನೋಡಿ ಇಲ್ಲಿ ಕಟ್ಟು. ಆ ಅಬ್ಬಬ್ಬ ಏನ ಇವನ ಮೈ ಕಟ್ಟು, ಬಂದೆ ನೋಡಿ ಇಲ್ಲಿ ಕಟ್ಟು. ಅಬ್ಬಬ್ಬ ಏನ ಇವನ ಮೈ ಕಟ್ಟು, ಬಂದೆ ನೋಡಿ ಇಲ್ಲಿ ಕಟ್ಟು. ಆ ಬಂದಾಳ ಏನ್ ಚಂದ ಕುಮಟು, ಬಂಗಾರ ನೋಡಿ ಅವಳ ಗಮ್ಮತ್ತು. ಆ ಬಂದಾಳ ಏನ್ ಚಂದ ಕುಮಟು, ಬಂಗಾರ ನೋಡಿ ಅವಳ ಗಮ್ಮತ್ತು. ಆ ಅಬ್ಬ ಏನ ಇವನ ಮೈಕಟ್ಟು, ಬಂದೆ ನೋಡಿ ಇಲ್ಲಿ. ಅಬ್ಬಬ್ಬ ಏನ ಇವನ ಮೈಕಟ್ಟು, ಬಂದೆ ನೋಡಿ ಇಲ್ಲಿ ನೋಡಿ ಇಲ್ಲಿ.